ಯಾವ ಟಾಪಿಕ್ ಇಟ್ಕೊಂಡು ಇವತ್ತು ವೀಡಿಯೋ ಮಾಡೋಕೆ ಬಂದಿದೆ ಅಂತ ಹೇಳಿ ನಿಮಗೆ ಆಲ್ರೆಡಿ ಟೈಟಲ್ ತಮ್ಮಲ್ಲಿಂದ ನಿಮಗೆ ಗೊತ್ತಿತ್ತು. ಒಂದು ಮೂರು ಟಾಪಿಕ್ ಇಟ್ಕೊಂಡು ನಾನು ಇವತ್ತು ವೀಡಿಯೋ ಮಾಡೋಕೆ ಬಂದಿದ್ದೆ. ವಿಷಯ ಅಂತ ಹೇಳಿ ಜಾಸ್ತಿ ಮಂಡಿಗೆ ಕೊರುಕೊ ಇದೆ, ಡೈರೆಕ್ಟ್ ಹೇಳ್ತೆ ಕೇಳಿ. ಫಸ್ಟ್ ಆಫ್ ಆಲ್ ಫಸ್ಟ್ ವಿಷಯ ಎಂತಂದೇಳಿ ಹೇಳ್ರೆ,
It's not a joke. Who is?
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮೆಷಿನ್ ಮಾತಾಡ್ತಿದ್ದು. ಇವತ್ತಿನ ವಿಷಯ ಅಂತಂದೇಳಿ ಹೇಳಿ ಆಲ್ರೆಡಿ ನಿಮ್ಗೆ ಗೊತ್ತೈತೆ, ಟೈಟಲ್ ತಮ್ಮಲ್ಲಿಂದ ಗೊತ್ತಾಯ್ತು. ಕಾರ್ ರಿವ್ಯೂನ ನೆಕ್ಸ್ಟ್ ಮಾಡ್ತೇನೆ ನಾನು ನಿಮ್ಗೆ ಹೇಳ್ತೆ. ಅದಕ್ಕೂ ಮುಂಚೆ ಎರಡು ಟಾಪಿಕ್ ಇತ್ತು, ಅದನ್ನು ಕ್ಲಿಯರ್ ಮಾಡ್ಕಂತೆ. ಫಸ್ಟ್ ಆಫ್ ಆಲು ಟ್ರೋಲ್ ಮಾಡ್ತಾಯಿದ್ರಿ ನನ್ನನ್ನು ಇಟ್ಕೊಂಡು, ಎಂತ ಕನ್ನಡಿ ಗೊತ್ತಿಲ್ಲ. ನಾನು ನಿನ್ನೆ ರಾತ್ರಿಯಿಂದನೂ ಕಾಣ್ತಾ ಇದ್ದೆ ಎಂತಕ್ಕೆ ನನ್ನ ಟ್ರೋಲ್ ಮಾಡ್ತಿದ್ರಿ ಅನ್ಕೊಂಡು ಹೇಳಿ. ಬೆಳಗ್ಗೆ ಎದ್ದಿದ ತಕ್ಷಣ ಸಿಕ್ಕಾಪಟ್ಟೆ ಮೆಸೇಜ್ ಇತ್ತು. ನನಗೆ ವಿಷಯ ಅಂತ ಹೇಳಿ ಗೊತ್ತಾಯಿಲ್ಲ. ಕಡೆಗೆ ಸ್ವಲ್ಪ ಹೊತ್ತಾರು ಕೂಡಲೇ ಗೊತ್ತಾಯಿತು. ಲಾಸ್ಟ್ ವೀಡಿಯೋದಲ್ಲಿ ನಾನು ನನ್ನ ತಮ್ಮನಿಗೆ ಗಾಡಿ ಹೇಳಿಕೊಡು ವೀಡಿಯೋದಲ್ಲಿ ಎಂತ ಆಯ್ತು ಅಂತೇಳಿ ಹೇಳಿದ್ರೆ, ಅವ ಹೇಳಿದೆ ಎಂತ ಹೇಳಿ ಹೇಳಿ ಹೇಳಿದ ಅಂತ ಹೇಳಿ ಹೇಳಿದ್ರೆ, ನಾನು ವೀಡಿಯೋ ಮಾಡುವಾಗ ಅಂದರೆ ನನ್ನ ಅಣ್ಣ, I mean ನಾನು ನಾನು ವೀಡಿಯೋ ಇವ್ನು ವೀಡಿಯೋ ಮಾಡುವಾಗ ಎಂತ ಮಾಡಿದ, ಯಾರೂ ಇರಲಿಲ್ಲ, ಇವನಿಗೆ ಸಪೋರ್ಟ್ ಇರಲಿಲ್ಲ, ಬ್ಯಾಕ್ಗ್ರೌಂಡ್ ಸಪೋರ್ಟು ಯಾರು ಎಷ್ಟು ಜನ ಇರಲಿಲ್ಲ ಕುಂದಾಪುರ ಕನ್ನಡದಲ್ಲಿ ಮೋಟೋ ಲಾಗರ್ ಮಾಡೋರು ಅನ್ಕೊಂಡು ಹೇಳಿದ. ಆಮೇಲೆ ಮತ್ತೆಂತ ಹೇಳಿದ ಅಂತೇಳಿ ಹೇಳಿದ್ರೆ, ಈಗ ಈಗ ಎಂತ ಆಯ್ತು ಅಂತ ಹೇಳಿದ್ರೆ, ಸ್ಪ್ಲೆಂಡರಿಂದ ಹಿಡಿದು ದೊಡ್ಡ ದೊಡ್ಡ ಬೈಕವ್ರಿಗೆ ಎಲ್ಲರಿಗೂ ಮೋಟೋ ಲಾಗರ್ ಮಾಡ್ತಾಯಿದ್ರು ಈಗ ಸ್ಪ್ಲೆಂಡರಿಂದ ಹಿಡ್ದು ಅಂತೇಳಿ ಹೇಳಿದ. ಅದು ಎಂತ ಆಯ್ತು ಅಂತ ಹೇಳಿದ್ರೆ, ನೀವೆಲ್ಲ ನನ್ನ ವಿ ನನ್ನ ಮೆನ್ಷನ್ ಮಾಡಿರಿ, ನನ್ನನ್ನು ಫೋಟೋನ ಹಾಕೊಂಡು ರುಬಾಡ್ತಿದ್ರಿ ಎಲ್ಲ ಬದಿ, ನನ್ನ ಫೇಸನ್ನು ತೋರಿಸಿರಿ, ಡೈರೆಕ್ಟಾಗಿ ಹೇಳಿರಿ, ತೊಂದರೆ ಇಲ್ಲ, ನಾನು ಹಂಗೆ ಹೇಳೋಕೋತಿಲ್ಲ ಯಾರಿಗೂ. ಅದು ಯಾರೋ ಒಬ್ಬರು ಬೈಕರ್ ಸ್ಪ್ಲೆಂಡರ್ ಬೈಕ್ ಅವರಿಗೆ ಎಂತಾಯ್ತು ಅಂತೇಳಿ ಹೇಳಿದ್ರೆ, ಪಾಪ ಅವ್ರಿಗೆ ಗೊತ್ತಿಲ್ಲ ವಿಷಯ, ನಾನು ಅವರಿಗೆ ಹೇಳಿಲ್ಲ, ಆ್ಯಕ್ಚುಲಿ ಹೇಳಿದೆ, ಬಟ್ ಸ್ಪ್ಲೆಂಡರ್ ಬೈಕು ಇದೇನು ನನಗೆ ಗೊತ್ತಿಲ್ಲ ವಿಷಯ. ಎಂತಾಯ್ತು ಅಂತೇಳಿ ಹೇಳಿದ್ರೆ, ಅವ್ರು ಅವ್ರಿಗೆ ಅನ್ಕೊಂಡು ಅನ್ಕೊಂಡಿರು, ಅವ್ರಿಗೆ ಅನ್ಕೊಂಡು ಅನ್ಕೊಂಡು ಎಂತಾಯ್ತು ಅಂತೇಳಿ ಹೇಳಿದ್ರೆ, ಅವರ ಫ್ರೆಂಡ್ ಯಾರೋ ಇದ್ರು ಒಬ್ರು, ಟೂಸ್ ಬೇಡ ಅದು ಹೇಳೋಕ್ಕಾದಿಲ್ಲ ಯಾವ ಗ್ರೂ ಯಾವುದು I D ಅನ್ಕೊಂಡು ಹೇಳಿ, ಅವರು ನಾನು ಅವ್ರ ಹತ್ರ ಸಾರ್ಟ್ ಔಟ್ ಮಾಡ್ಕೊಂಡೆ, ಇದು ನಿಮ್ಗೆ ಅಲ್ಲ ಬ್ರೋ ನಾನು ಹೇಳಿದ್ದು ನಿಮ್ಗಲ್ಲ ಹಾಗೆ ಹೀಗೆ ಅನ್ಕೊಂಡು ಹೇಳಿ ಸಾರ್ಟ್ ಔಟ್ ಮಾಡಿದ್ರು. ಅವರು ಯೂಟ್ಯೂಬ್ ವೀಡಿಯೋ ಹಾಕಿದ್ರು, ಅವ್ರಿಗೂ ಮಿಸ್ ಮಿಸ್ಕಮ್ಯುನಿಕೇಷನ್ ಏನೋ ಆಯ್ತು, ತಪ್ಪು ತಿಳ್ಕೊಂಡ್ರೆ. ನಾನು ಅಂದರೆ ನಾನು ಯಾವ ಥರ ಹೇಳಿದೆ ಅಂದರೆ ಹೇಳಿ ಅವ್ರಿಗೆ ಅರ್ಥ ಮಾಡ್ಕೊಂಬಿಲ್ಲ. ನಾನಂದರೆ ಸ್ಪ್ಲೆಂಡರಿಂದ ಹಿಡಿದು ದೊಡ್ಡ ಬೈಕ್ ಅವರಿಗೆ ಎಲ್ಲರೂ ಮಾಡ್ತಾಯಿದ್ರಿ, ಈಗ ನಾನು ಮಾಡುವಾಗ ಯಾರೂ ಇರಲಿಲ್ಲ ಅನ್ನೋ ಇದು ಇಂಟೆನ್ಷನಲ್ಲಿ ನಾನು ಹೇಳಿದ್ದು. ಇವರು ಅದನ್ನು ಬೇರೆ ಥರ ಅಂದ್ಕೊಂಡ್ರೆ ನಾವು ಬಿಡಿ ಅದು ಪರವಾಗಿಲ್ಲ. ಬಟ್ ವಿಷಯ ಅಂತಂದೇಳಿ ಹೇಳಿದ್ರೆ, ಅದು ಅದೇ ಒಂದು I D ಹೇಳದ್ನಲ್ಲ, ಮತ್ತೊಂದು ಬೈಕರ್ ಸಪೋರ್ಟಿಂಗ್ I D, ಅದು ಆ ಐ ಡಿಗೆ ಎಂತ ಐತೆ ಅಂತ ಹೇಳಿದ್ರೆ, ನಂದೇ three or four months back ನಂದೇ ವೀಡಿಯೋನ ಮಾಡಿ, ನನ್ನ ಗಾಡಿದು ಕಾರಿಂದು ಬೈಕಿಂದು ಅದ್ರದ್ದೆಲ್ಲ ಮಾಡಿ ನಂದು ಅದನ್ನೆಲ್ಲ ತಗೊಂಡು ಒಂದು ಎಲ್ಲ ಸೇರಿಸಿ ಒಂದು ವೀಡಿಯೋ ಮಾಡಿ ಅದನ್ನು ಕೊಲಾಬ್ ಕೊಟ್ಟು ಪೋಸ್ಟ್ ಮಾಡಿದ, ಅದೇ ಪೇಜಲ್ಲಿ ಪೋಸ್ಟ್ ಮಾಡಿದ. ನಾನು ಕೊಲಾಬ್ ಆಕ್ಸೆಪ್ಟ್ ಮಾಡಿದೆ. ಅದೀಗ ನನ್ನ ಹತ್ರನೂ ಇಲ್ಲ, ಅವನಂದರೆ ಮೈನ್ ಡಿಲೀಟ್ ಮಾಡಿದ ಅನ್ಸುತ್ತಲ್ಲಿ, ಅದು ನನ್ನ ಹತ್ರನೂ ಇಲ್ಲ. ಅದು ಏನಾಯ್ತು ಅಂತಂದರೆ, ಈಗ ಅವನಿಗೆ ನನ್ನ ಮೇಲೆ ಏನು ದ್ವೇಷನೋ ಏನೋ ಗೊತ್ತಿಲ್ಲ, ನನ್ನ ಈ ಕ್ಲಿಪ್ಸ್ನ ಏನು ನಾನು ಮಾತಾಡಿದ್ದೀನಿ ಈಗ, ಕುಂದಾಪುರ ಕನ್ನಡ ಮೋಟೋ ಲಾಗ್ ಅಂತ ಈಗಲೂ ಹೇಳ್ತಿದ್ದೀನಿ. ಕುಂದಾಪುರ ಕನ್ನಡ ಮೋಟೋ ಲಾಗ್ ಅಂತ ಟೈಪ್ ಮಾಡಿ ಇದರಲ್ಲಿ ಯೂಟ್ಯೂಬಲ್ಲೇ ಟಾಪಲ್ಲಿ ನಾನು ಬಂದಿರುತ್ತೆ ಕುಂದಾಪುರ ಕನ್ನಡ ಮೋಟೋ ಲಾಗ್ ಅಂತ. ಇವನು ಅದು ನಾನು ಹೇಳುವಾಗ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿದೆ, ಕುಂದಾಪುರ ಕನ್ನಡ ಫಸ್ಟ್ ಮೋಟೋ ಲಾಗ್ ಅಂತ ಹೊಡೆದೆ. ಅದೇ I D tag ಯಾರು ಜಾಸ್ತಿ ಇರುತ್ತೆ ಅವ್ರದ್ದು ಮೇಲೆ ಬರುತ್ತೆ, ಇವ್ರದ್ದು ಮೋಸ್ಟ್ಲಿ ಟ್ಯಾಗ್ ಜಾಸ್ತಿ ಇರ್ಬೋದು. ಕುಂದಾಪುರ ಕನ್ನಡ ಮೋಟೋ ಲಾಗ್ ಅಂತ ಕೇಳಿ ಟ್ಯಾಗ್ ಇವ್ರದ್ದು ಜಾಸ್ತಿ ಬಂತು, ಅದಕ್ಕೋಸ್ಕರ ಇವ್ರದ್ದು ಮೇಲ್ಗಡೆ ಬಂತು. ಇವ್ರದ್ದು ಮೇಲ್ಗಡೆ ಬಂದಿದ ತಕ್ಷಣ ನಾನು ಹೇಳಿದ್ದನ್ನ ತಪ್ಪನ್ನು ಕೇಳಿ ಅದನ್ನು ಬೇರೆ ಥರ ಪೋಟ್ರೆ ಮಾಡಿ ಅದನ್ನು ವೀಡಿಯೋನ ಕಟ್ ಮಾಡಿ ಎಷ್ಟು ಬೇಕು ಅದನ್ನು ಮಾತ್ರ ಕಟ್ ಮಾಡಿ ನನ್ನ ಹಾಕೊಂಡು ಅದರಲ್ಲೇ ಇವನ I ಡಿನಲ್ಲಿ ಹಾಕೊಂಡು ಇವನ್ ಫಾಲೋವರ್ಸ್ ಗೈನ್ ಮಾಡ್ಕೊಂಬಕ್ಕೆ ನನ್ನಿಂದ ಗೈನ್ ಮಾಡ್ಕೊಂತಿದ್ದ ಇವ. ಒಂದು ಬಾಕಿ ಇತ್ತಷ್ಟೇ. ನಿನ್ನ ಮನ್ಸಿಗೆ ನೀನು ಯಾರು ಅನ್ಕ ಗೊತ್ತಾತಿಲ್ಲ ಅನ್ಕೊಂಡು ಹೇಳಿ, ನೀನು ಗೊತ್ತು ಮಾಡ್ಕ ಯಾರು ಅನ್ಕೊಂಡು ಹೇಳಿ ಗೊತ್ತಾಯ್ತನಲ್ಲಿ ಹೇಳ್ರೆ ಜೀವ ಗೋಲಿ ಬೀಳತ್ ಮಗ ನಿಂಗೆ, ಜೀವ ಗೋಳಿ ಬೀಳತ್ ಮಾತ್ರ ಬಿದ್ದು ಗೊತ್ತಾಯ್ತನಲ್ಲಿ ಹೇಳ್ರೆ. ನಾನೀಗ ಮೈನ್ ವಿಷಯ ಹೇಳೋಕೆ ಬಂದಿದ್ದಕ್ಕೇನೆ, ನಾನು ಮತ್ತು ಕ್ಯಾಂಡಿ ಕಿಡ್ ಅವ್ರು ನಮ್ಮ ಮಿಡ್ಲಲ್ಲಿ ಏನು ಕಮ್ಯುನಿಕೇಷನ್ ಆಯಿತು ಅದನ್ನ ನಾವು ಸಾರ್ಟ್ ಔಟ್ ಮಾಡ್ಕೊಂಡಿತ್ತು. ಆಲ್ರೆಡಿ ಕಾಲಲ್ಲಿ ಮಾತಾಡಿ ಸಾರ್ಟ್ ಔಟ್ ಮಾಡ್ಕೊಂಡಿತ್ತು. ಇಡ್ಲು ಬಾಪುಗೆ ನೀನು ಯಾರು ನನಗೆ ಬಂದ್ಕ ಹೇಳೋಕೆ, ಅದು ಅಲ್ಲದೆ ನೀನು ಹೇಳೋಂಗಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆ ಥರ ನ್ಯೂಸ್ ಎಲ್ಲ ಇತ್ತು. ನಾನು ಹೇಳ್ದೆ ಅನ್ಕೋ ಮಗ ನಿನಗೆ ಇತ್ತು ಮಾತ್ರ ನೆಕ್ಸ್ಟ್ ಲೆವೆಲಲ್ಲೇ. ಅದಕ್ಕೆ ಕೆಲವರೆಲ್ಲ ಎಂತ ಮಾಡ್ತಿದ್ರಿ, ಅವನ ಪೋಸ್ಟ್ ಈ ವಿಡಿಯೋಗೆ ಕಮೆಂಟ್ ಹಾಕೋದು, ಅದು ರಿಪ್ಲೈ ಬ್ಯಾಡ್ ಮಿಷನ್ ಅಂತ ಹೇಳಿ ಹಾಕೋದು, ಹಿಂಗೆಲ್ಲ ಮಾಡ್ತಾಯಿದ್ರಿ. ಬಟ್ ನಿಮ್ಗೆ ವಿಷಯ ಗೊತ್ತಿಲ್ಲ, ಕ್ಲಾರಿಫಿಕೇಷನ್ ಗೊತ್ತಿಲ್ಲ, ಹಂಗೆ ಮಾಡ್ತಿದ್ರಿ. ನಾನು ಯಾರು ಸುದ್ದಿಗೂ ಹೊಯ್ಲಿಲ್ಲ, ನಾನು ನಿಮಗೆ ಡೈರೆಕ್ಟಾಗಿ ನಿಮ್ಗೆ ನಿಮ್ಗೇನಾದ್ರು ನಿಮಗೆ ಪರ್ಸ್ನಲಿ ನಿಮಗೆ ಈಗ ಕ್ಯಾಂಡಿ ಕಿಡ್ ಅವ್ರಿಗೆ ಮಾತ್ರ ಕೇಂತಿದ್ದದು, ಪರ್ಸ್ನಲಿ ನಿಮ್ಗೆ ಏನಾದರೂ ನಾನು ಹಾಕಿದ ವೀಡಿಯೋದಿಂದ ಸ್ಪ್ಲೆಂಡರ್ ಬೈಕಿನ ಕೀಳಾಗಿ ಕಂಡೆ ನಾನು ಅನ್ವಂಗಿದ್ರೆ ನಿಮಗೆ ನಾನು ಬೇಜಾರು ಮಾಡ್ಕೊಂಬೇಡಿ. ನಾನು ಆ ಥರ ಮಾತಾಡಿಲ್ಲ, ನಿಮ್ಗೆ ಆ ಥರ ಕೇಳಿಸಿದ್ರೆ ಬೇಜಾರು ಮಾಡ್ಕೊಂಬೇಡಿ. ಆದರೆ ಸಾರಿ, ಅದು ಹೇಳೋಕ್ಕಾಗ ನಾನು ಹೇಳೋದಿಲ್ಲ, ನಿನ್ಗೇನು ನಿನ್ಗೆ ಯಾಕೆ ಬೇಕಿದಿತ್ತು ಇದು ಅನ್ಕೊಂಡು ಹೇಳಿ. ನೀನು ಇಲ್ಲಿಗೆ ಸ್ಟಾಪ್ ಮಾಡೋ ಇಲ್ಲ ಮುಂದುವರ್ಸ್ಕೊಂಡು ಹೋಗಿದ್ದನ್ನು ಎಲ್ಲಿವರೆಗೆ ತಗೊಂಡೋದೆ ತಗೊಂಡೋಗಿ, ನನ್ನಿಂದ ನಿಂಗೆ ಒಂದು ಹತ್ತು ಫಾಲೋವರ್ಸ್ ಹದಿನೈದು ಫಾಲೋವರ್ಸ್ ಜಾಸ್ತಿನೇ ಬರಲಿ ಬಿಡು, ನನ್ನ ಫಾಲೋವರ್ಸಿಗೆ ಗೊತ್ತಿತ್ತು ನಾನು ಹೆಂಗೆ ಅನ್ನಳಿ, ನಿನ್ನ ನಿನ್ನಿಂದ ನಾನೇನು ಅದನ್ನಲ್ಲಿ ಅದನ್ನು ನಾನು ತಿಳ್ಕೊಂಡು ಕಾಯ್ಕಿಲ್ಲ, ಗೊತ್ತಾಯ್ತಾ? ನೀನು ಎಲ್ಲೋ ಕೂತ್ಕೊಂಡು ಒಂದು ಬದಿ ಗ್ರೂಪ್ ಮಾಡ್ಕೊಂಡು I D create ಮಾಡ್ಕೊಂಡು ಅದು ಈಗ ಬೈಕರ್ಸ್ ಅಂದೇಳಿ ಹೇಳೋದಕ್ಕೆ ನಿನ್ಗೆ ಈಗ I D followers ಬಂದಿತ್ತು ಅಷ್ಟೇ. ನೀ ಈ ಥರ CONTROVERSY ಮಾಡ್ತೀಯಾ, ನೀನು ಎಂಥ ಹಲ್ಕಟ್ ನನ್ನ ಮಗ ಅನ್ಕೊಂಡು ಹೇಳಿ ನಿಂಗೆ ಎಲ್ಲರಿಗೂ ಆ ನಿನ್ನ ಫಾಲ್ ಫಾಲೋವರ್ಸ್ ಇಪ್ಪರರಿಗೆ ಅವ್ರಿಗೆ ಗೊತ್ತಿದ್ದಿರಿತ್ತಲ್ಲ, ನೀನು ಇಷ್ಟೊತ್ತಿಗೆ ನಿನ್ನ ಫಾಲೋ ಮಾಡೋದಿಲ್ಲ ಆಯ್ತು, ನಿನ್ನ ಪೇಜಲ್ಲಿ ಅವ್ರ ಬೈಕ್ನೂ ಹಾಕೋದಿಲ್ಲ ಆಯ್ತು, ಗೊತ್ತಾಯ್ತಾ? ಅಂಥ ಥರ್ಡ್ ಕ್ಲಾಸ್ ನನ್ನ ಮಗ ನೀನು, ಗೊತ್ತಿಲ್ಲ ನಿನ್ನ ಬಗ್ಗೆ. ಸರಿ ಬಿಡಿ, ಹೇಳ್ತೆ ಈ ಟಾಪಿಕ್ನ ಇಲ್ಲಿಗೆ ಎಂಡ್ ಮಾಡ್ತೆ. ನಾನೆಂತನಲ್ಲಿ ಹೇಳ್ರೆ ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೆ, ನಮ್ದು ಏನಿತ್ತು ಕ್ಯಾಂಡಿ ಕಿಡ್ಡಿಂದ ಏನಿತ್ತು ಅದನ್ನು ನಾನು ಕ್ಲಿಯರ್ ಮಾಡಿದ್ದೆ, ಸಾರ್ಟ್ ಔಟ್ ಮಾಡ್ಕೊಂಡಿದ್ದೆ ಅವ್ರ ಹತ್ರ. ಅವ್ರಿಗೆ ಹೇಳೋದಲ್ಲ ಇದು. ನಾವು ಆ್ಯಕ್ಚುಲಿ ಏನಂದೇಳಿ ಹೇಳಿದ್ರೆ ನಾವು ಸ್ಪ್ಲೆಂಡರಿಂದ ಸ್ಟಾರ್ಟ್ ಆಗಿ ದೊಡ್ಡ ಬೈಕವ್ರವರಿಗೂ ಈಗ ಬ ಕುಂದಾಪುರದಲ್ಲಿ ಇದ್ರು ಅನ್ಕೊಂಡು ಹೇಳಿ ಹೇಳಿದೆ ಅದನ್ನು. ಬಟ್ ಅವರು ಬೇರೆ ಥರ ಅನ್ಕೊಂಡ್ರು, ಬಟ್ ಬೇಜಾರಾಯಿತು ನಿಮಗೆ ಬೇಜಾರು ಮಾಡ್ಕೊಂಬಿಡಿ, ಅದು ನಾನು ಅವ್ರ ಹತ್ರ ಮಾತಾಡಿದ್ದೆ. ಬಟ್ ನೀನು ಮಿಡ್ಲು ಬಂದು ಅಲಾಡ್ಸೋಕೆ ಹೋಗ್ಬೇಡ, ನಿಂದು ಇನ್ನು ಏನು ಅಲಾಡ್ಸ್ಕೊಂತ ಅಲಾಡ್ಸ್ಕೊ ನೀನು ಕಾಂತೆ ನಾನು ಅದನ್ನು.
ಅದು ಬಿಟ್ಟರೆ ಆಯ್ತು, ಇದು ಇಲ್ಲಿಗೆ ಬಿಡ್ತೆ ನಾನು, ಇದ್ರ ಬಗ್ಗೆ ಜಾಸ್ತಿ ಕೊರುಕೋತಿಲ್ಲ. ಇನ್ನು ನೀನು ಏನೋ ಅನ್ ಅಂದಿದೆಯಲ್ಲ, ಏನೋ ಮೆಸೇಜ್ ಹಾಕಿದೆ ನನಗೆ ಪರ್ಸ್ನಲಿ ಇನ್ಸ್ಟಾಗ್ರಾಮಲ್ಲಿ, ಏನೋ ಮಾಡ್ತೆ ನನಗೆ ಏನೋ ಮಾಡ್ತೆ, ಮಾಡ್ಕೊಡಿಲ್ಲ ಮಾಡ್ಕೊ, ನೀ ಅದೇನು ಮಾಡ್ಕೊಂಡೆ ಮಾಡ್ಕೊ, ಅದೇನು ಏನು ಕಟ್ ಮಾಡಿ ಏನು ಎಡಿಟ್ ಮಾಡ್ಕೊಂಡು ಜಾತ್ರೆ ಎಡಿಟ್ ಮಾಡ್ತೀಯಲ್ಲ, ಅದೇನು ಮಾಡ್ತೀಯಲ್ಲ ಕಟ್ ಮಾಡ್ಕೊಂಡು ಏನೋ ರಾಪ ಕಾಪ ಏನು ಪಿಕ್ಚರ್ ಇದೆಲ್ಲ ಹೈಕ ಮಾಡ್ತೀಯಲ್ಲ ಮಾಡ್ಕೊ, ನೀನು ಜಾತ್ರೆ ಎಡಿಟ್ ಮಾಡ್ಕೊ, ತೊಂದರೆ ಇಲ್ಲ ಹಂಗನಲ್ಲಿ ಹೇಳ್ತೆ. ನಾನು ಇಲ್ಲಿವರೆಗೂ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ, ಕುಂದಾಪುರ ಕನ್ನಡದಲ್ಲಿ ಎಷ್ಟು ಜನ ಇದ್ದರು ಅಷ್ಟು ಜನ ಲಾಗರ್ಸ್ನು ಒಟ್ಟಾಕೋಕೆ ಟ್ರೈ ಮಾಡ್ತಿದ್ದೆ ನಾನು, ಎಲ್ಲರನ್ನೂ ಒಂದು ಸೈಡ್ ಸೇರ್ಸ್ಕೊಂಬಕ್ಕೆ, ಒಂದು ಸೈಡ್ ಸೇರಿಸಿ ಎಲ್ಲರನ್ನೂ ಒಂದು ಇದು ಮಾಡೋಕೆ. ಬಟ್ ನಾನು ಲಾಸ್ಟ್ ಟೈಮ್ ಲಾಸ್ಟ್ ವೀಡಿಯೋದಾಗೆ ಹೇಳಿದೆ, ಅವ್ರು ಸ್ವಲ್ಪ ನನ್ನ ಮೇಲ್ಮೇಲೆ ಯಾರ್ಯಾರು ಕಂಡಿರೋ ಅವರನ್ನು ಹೇಳಿದೆ, ತಪ್ಪೇ ಹೋದವ್ರನ್ನ ಯಾರನ್ನ ಸಹ ಸಪೋರ್ಟ್ ಮಾಡಬೇಡಿ ಅನ್ಕೊಂಡು ನಾನು ಹೇಳೋದಿಲ್ಲ. ಯಾರು ನಾನು ಹೇಳಿಲ್ಲ ಹೆಸರನ್ನು, ಅದು ತಪ್ಪಿ ಹೋಯ್ತು ಅವರಿಗೆ ಕ್ಷಮೆ ಇರಲಿ, ನನಗೆ ಗೊತ್ತಾಯಿಲ್ಲ ಯಾರು ಹೇಳಲಿಲ್ಲ ನಾನು ಅವರಿಗೆ, ಅದು ಬೈ ಮಿಸ್ ಆಗಿ ನಾನು ಫ್ಲೋ ಅಲ್ಲೇನೋ ಬಿಟ್ಟೋಯ್ತು ಹೆಸರು. ಎಲ್ಲರದು ಎಷ್ಟು ಜನ ಇರ್ತಾರೆ ಅವ್ರನ್ನ ಎಲ್ಲರನ್ನೂ ಹೆಸರು ಹೇಳೋಕತ್ತ ಅದಿಲ್ಲ, ಸುಮಾರು ಜನ ಇದ್ದೀರ, ಅದಪ್ಪಾಯ್ತು, ಅದು ಬಿಡಿ. ಈಗ ಆ ಟಾಪಿಕ್ ಅಲ್ಲಿಗೆ ಬಿಡ್ತೆ, ಬಿಟ್ಕಣಿ. ಆ I D Instagram I D ಅವನಿಗೆ ಹೇಳ್ತಿದ್ದೆ, ನೀನು ನಿನ್ನ ಎಂತ ಮಾಡ್ತೆ ಮಾಡಿ ಮಾರ, ತೊಂದರೆ ಇಲ್ಲ. ಮತ್ತೊಂದು ಎಂತಂದೇಳಿ ಹೇಳಿದ್ರೆ, ನಾನು ಬೈಕಿಂಗ್ ಗಾಡಿ ನನ್ನ ಹತ್ರ ರಾಕಿ ಇಪ್ಪತ್ತಿಗೆ ನಾನು ಎಂತ ಮಾಡಿದ್ದಾನಲ್ಲಿ ಹೇಳಿದ್ರೆ, ನನ್ನ ಹತ್ರ ಇದಿತ್ತು ಎಂಥದ್ದು ಗೋಪ್ರೋನು ತಗೊಂಡಿದ್ದೆ ಆಯ್ತು. ಆಗಳಿಕೆ ಎಷ್ಟು ಕೊಟ್ಟಿದೆ ಅದು ಎಂತೆಲ್ಲ ನೆನಪಿಲ್ಲ ಈಗ ಸಾಮಾನು ನನಗೆ, ಹೇಳೋಕೆ ಮತ್ತೆ ಬೇಡ, ಅದು ಸರಿ ಆಯ್ತಿಲ್ಲ, ಎಕ್ಸಾಕ್ಟ್ ಗೊತ್ತಿದ್ರೆ ಹೇಳಕ್ಕೆ. ಆ ಗೋಪ್ರೋ ಕೊಟ್ಟಿದ್ದೆ ಆಯಿತು. ಬಟ್ ಈಗ ನನಗೆ ಎಂತನಲ್ಲಿ ಹೇಳಿದ್ರೆ, ಮೊಬೈಲಲ್ಲೇ ಲಾಗ್ ಮಾಡ್ತಿದ್ದರಿಂದ ಗೋಪ್ರೋ ಅಷ್ಟು ಯೂಸ್ ಆಗ್ತಿಲ್ಲ ನನಗೆ ಜಾಸ್ತಿ. ಬ ನನಗೆ ನಾನು ಲಾಸ್ಟ್ ಟೈಮ್ ಒಂದು ಸ್ಟೋರಿ ಹಾಕಿದೆ ಆಯಿತು, ಗೋಪ್ರೋ ಸೇಲ್ ಇತ್ತು ಅನ್ಕೊಂಡು ಹೇಳಿ, ಬಟ್ ನಂಗೆ ಅಷ್ಟು ರೆಸ್ಪಾನ್ಸ್ ಬಂದಿಲ್ಲ ಆಯಿತು. ಬಟ್ ಮೊನ್ನೆ ಅಂತಂದೇಳಿ ಹೇಳಿದ್ರೆ, ಒಬ್ಬರು ನನಗೆ ಸಿಕ್ಕಾಪಟ್ಟೆ ಕ್ಲೋಸ್ ಇಪ್ಪರ್, ಅಂದರೆ ಈ you YouTube Instagram create ಆದಮೇಲೆ ಸಿಕ್ಕಾಪಟ್ಟೆ ಕ್ಲೋಸ್ ಇಪ್ಪರ್ ಒಬ್ಬರು ನನಗೆ ಕಮೆಂಟ್ ಮಾಡಿರಾಯ್ತು, ಹೊಸ ಬೈಕ್ ತಗೊಂತಿದ್ದೆ bro, N S two hundred, moto ವ್ಲಾಗಿಂಗ್ನ ಮಾಡ್ಕೊಂಡು ಇದ್ದೆ, ಅವ್ರಿಗೆ ನನಗೆ ಗೋಪ್ರೋ ಬೇಕಿತ್ತು, ನಿಮ್ಗೆ ಕೊಡ್ತೀರಿ ಅನ್ಕೊಂಡು ಹೇಳಿ. ಸೊ ನಾನು ಅವರಿಗೆ ನನ್ನ ಗೋಪ್ರೋನ ಕೊಡ್ತಾಯಿದ್ದೆ. ಅದು ಅವ್ರಿಗೆ ಇವತ್ತು ಕಳಿಸಿ ಕೊಡೋಕೆ ಒಪ್ಕಿದ್ದಿತ್ತು, ಅದಕ್ಕೆ ಕಳಿಸಿ ಕೊಡೋಕ್ಕೆ ಹೋತಿದ್ದೆ ಲಾಸ್ಟ್ ಟೈಮ್. ಅದಕ್ಕೆ ಈ ಸೈಡ್ ಆಗ್ತಿತ್ತು ನೋಡಿ ಕ್ಲಿಪ್ಪು. ಲಾಸ್ಟ್ ಟೈಮ್ ಗೋಪ್ರೋನ ಕಾಣ್ತಿದ್ದೆ ನಾನು. ಈ ಈ ವಿಡಿಯೋ ನೀವು ಈ ಕಾಂತಿಪತಿಗೆ ಹಾಕಿ ಎಲ್ಲ ಬಂದಿರುತ್ತೆ, ಈ ವಿಡಿಯೋ ಮಾಡುತ್ತೆ ಈಗ ಹಾಕಿ ಬಂದಿದ್ದೆ ನಾನು ಆಲ್ರೆಡಿ, ಅದಕ್ಕೆ ಅದನ್ನು ಹಾಕ್ತಿದ್ದೆ. ಅದಂದರೆ ಇನ್ನು ಗೋಪ್ರೋ ನಾನು ಕಾಂಬು ಸಿಕ್ಕುವುದಿಲ್ಲ ನನಗದು, ಫಸ್ಟ್ ಗೋಪ್ರೋ ಫಸ್ಟ್ ಕ್ಯಾಮ್ರಾ ಅದನ್ನು ಕೊಟ್ಬಿಟ್ಟೆ ಇವತ್ತು. ಅದಕ್ಕೆ ಇನ್ನು ಮುಂದೆ ಅದು ಮೊಬೈಲಾಗೆ ಲಾಗ್ ಮಾಡ್ತೆ ಅಷ್ಟೇ. ಮತ್ತು ಇನ್ನು ಲಾಸ್ಟ್ ಮೂರನೇ ಟಾಪಿಕ್ ಹೇಳ್ತೆ ಬನ್ನಿ, ವಿಷಯಕ್ಕೆ ಬತ್ತೆ ಈಗ. ನಾನು ನಿಮ್ಮ ಟೈಟಲ್ ತಮ್ಮನಿಂದ ಆಲ್ರೆಡಿ ನೀವೇ ಕಂಡಿರಿ ಯಾವ ಕಾರ್ನ ರಿವ್ಯೂ ಮಾಡ್ತಿದ್ದೆ ಅನ್ಕೊಂಡು ಹೇಳಿ. ಬನ್ನಿ, ಸಾವಿರದ ಒಂಬೈನೂರ ತೊಂಬತ್ತೈದರ ಮಾರುತಿ ಏಯ್ಟ್ ಹಂಡ್ರೆಡ್ ಇದೆ, ಒಂಥರ ಲೆಜೆಂಡ್ರಿ ಗಾಡಿ ಅನ್ನಿ ಹೇಳಕ್ಕೆ. ಎಂತಕ್ಕಂದೇಳಿ ಹೇಳಿದ್ರೆ, ಆಗಿನ ಕಾಲದಾಗೆ ಅಂಬಾಸೆಡರ್ ಫಿಯೇಟ್ ಎಲ್ಲ ಇಪ್ಪು ಕಾಲದಾಗೆ ಮಾರುತಿ ಅವ್ರು ತಗೊಬಂದದ್ದ ಒಂದು ಲೆಜೆಂಡ್ರಿ ಗಾಡಿ ಇದೆ ಮಾರುತಿ ಏಯ್ಟ್ ಹಂಡ್ರೆಡ್. ಇದ್ರ ಸ್ಪೆಸಿಫಿಕೇಶನ್ ಎಲ್ಲ ನಿಮ್ಗೆ ಆಲ್ರೆಡಿ ಗೂಗಲ್ ಮಾಡಿ ಗೊತ್ತಾದ ಗೂಗಲಾಗೆ. ಇದು ಒಂದು ಮಿರರ್ ಇಲ್ಲ, ಮಿರರ್ ಆಕ್ಸಿಡೆಂಟ್ ಆಯ್ತು, ಅದಕ್ಕೆ ಓಲ್ಡ್ ಟೈಪ್ ಇದರಲ್ಲೇ ಮೂರು ನಾಲ್ಕು ಟೈಪ್ ಬರುತ್ತೆ. ಇದು ಓಲ್ಡ್ ಟೈಪ್, ಇದ್ರಿಗಿಂತ ಓಲ್ಡ್ ಟೈಪ್ ಅದೊಂದಿತ್ತು ಎಸ್ ಎಕ್ಸ್ ಏಯ್ಟಿಯಾ ಎಂತ ಇತ್ತು, ಎಸ್ ಏಯ್ಟಿ ಅಂತದ್ದು ಇತ್ತು, ಅದು ಮತ್ತೊಲಾಗಿತ್ತು ಓಲ್ಡ್ ಗಾಡಿ ಅದು. ಅದಕ್ಕೆ ಎಂಥದ್ದು ಅಂತಾರಪ್ಪ ಮಾರೆ. ಇದ್ರ ಆಗಲಿಕ್ಕೆ ಮೆಗ್ವಿಲೆಲ್ಲ ಇಲ್ಲ ಇತ್ತು, ಡೈರೆಕ್ಟ್ ರಿಮ್ಮೆ. ಮತ್ತೆಂತ ಇದ್ರ ಬಗ್ಗೆ ಹೇಳುವುದಂದ್ರೆ ಹೇಳಿದ್ರೆ ಈ ಕಾಣಿ, ಈ ಗ್ರಿಲ್ಸ್ ಕಾಣಿ, ಓಲ್ಡ್ ಅಂದರೆ ಓಲ್ಡ್ ಗಾಡಿಗೆ ಈ ಥರ ಗ್ರಿಲ್ಸ್ ಬರ್ತಿದ್ದಿತ್ತು ಮಾರುತಿಗೆ. ಇದನ್ನು ನೆನ್ಪಿಟ್ಕೊಳ್ಳಿ. ಇದ್ರಾಗ ನೆಕ್ಸ್ಟ್ ಟೈಪ್ ಗಾಡಿಗೆಲ್ಲ ಈ ಒಳಗಿನ ಗ್ರಿಲ್ಸ್ ಎಲ್ಲ ಬರ್ತಿಲ್ಲ. ಮತ್ತು ಇದ್ರಾಗೂ ಅಷ್ಟೇ ಈ ಥರ ಬೂಚ್ ಕಂಡ್ರಿಯಾ, ಈ ಬೂಚ್ ಕಂಡ್ರಿ ಅನ್ನೇಳಿ ಹೇಳಿದ್ರೆ ಇದು ಹಳಿ ಗಾಡಿ, ಅಂದರೆ ಓಲ್ಡ್ ಗಾಡಿ ಅನ್ನೇಳಿ. ಇದ್ರಾಗೆ ನೆಕ್ಸ್ಟ್ ಬಪ್ಪು ಗಾಡಿಗೆಲ್ಲ ಈ ಥರ ಇರಲ್ಲ, ಅದರಲ್ಲೇ ಗುರ್ತು ಹಿಡಿತೀವಿ ಎಂತ ಸಿಂಗಲ್ ನೋಸು ಡಬಲ್ ನೋಸು ಅಂದ್ರೆ ಏನ ಅಂತಾರೆ ಇದಕ್ಕೆ. ಹಂಗೆ ಬೂಟ್ ಸ್ಪೇಸು ಏನೋ ಬೂಟ್ ಸ್ಪೇಸ್ ಕಾಮ್ದರೆ ಒಂದು ಡೀಸೆಂಟ್ ಬೂಟ್ ಸ್ಪೇಸ್ ಇದೆ. ಬಂಪರು ಆಗಳಿನ ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಕಂಡು ಲೆಕ್ಕಾಚಾರ ಮಾಡಿ ಆಗಳಿನ ರೋಡಿಗೆ ಹೆಂಗ್ ಬೇಕು ಹಂಗೆ ಮಾಡಿ ಇಟ್ಟಿರಿ ಗಾಡಿನ. ಮತ್ತು ಇದ್ರಲ್ಲಿ ಇಪ್ಪುದು, ಇದ್ರಲ್ಲಿ ಆ್ಯಕ್ಚುಲಿ ಎಂತನೇಳಿ ಹೇಳಿದ್ರೆ ನಿಮಗೆ Maruti eight hundred blade set ಬರ್ತಿಲ್ಲ, ಸಸ್ಪೆನ್ಷನ್ ಬಪ್ಪುದ. ಇದು ಎಕ್ಸ್ಟ್ರಾ ಸ್ವಲ್ಪ ಲೋಡ್ ಕೆಪಾಸಿಟಿ ಜಾಸ್ತಿ ತಗೊಳ್ಳಿ ಅನ್ಕೊಂಡು ಹೇಳಿ ಡಬಲ್ ಸೆಟ್ ಬ್ಲೇಡ್ ಇತ್ತು ಇದ್ರಾಗೆ, ಬ್ಲೇಡ್ ಹಾಕ್ಸೋದಿದೆ ಎಕ್ಸ್ಟ್ರಾ. ಇದೆಲ್ಲ ಮ್ಯಾನುವಲ್ ಸೌಂಡ್ ಇದು. ಅದಕ್ಕೆ ಮತ್ತೆ ಇದ್ರಾಗ ಎಂತ ಹೇಳೋದಂದ್ರೆ ಹೇಳಿದ್ರೆ ಇದ್ರ ಮೈಲೇಜ್ ಹೇಳೋದಾದ್ರೆ ನಿಮ್ಗೆ ಒಂದು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಷ್ಟೊಂದು ಮೈಲೇಜ್ ಕೊಡುತ್ತೆ ಈ ಗಾಡಿ. ಏನಕ್ಕಂದ್ರೆ ಹೇಳಿದ್ರೆ ಲೋ ವೆಯ್ಟ್ ಗಾಡಿ, ವೆಯ್ಟ್ ಇಲ್ಲ, ವೆಯ್ಟ್ ಕಮ್ಮಿ. ಟ್ರೈ ಮಾಡುವ ಬನ್ನಿ ಒಂದ್ಸರಿ. ಯಪ್ಪ ಹಂಗೆ ಎತ್ತಿ ಇಡ್ಲಾಕ ಒಂದು ಸೈಡ್, ಎಲ್ಲರೂ ಜಾಗ ಇಲ್ಲ ಅನ್ನೋ ಹೇಳಿದ್ರೆ ಹಂಗೆ ಸೈಡ್. ಮತ್ತೆ ಲೋ ವೆಯ್ಟ್ ಅಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಇಂಜನ್ ಇತ್ತು, ಎತ್ತು ಗಾತಿಲ್ಲ ಈಗ ಟ್ರೈ ಮಾಡುವ. ಯಪ್ಪ ಚೂರನೇ ಆಡ್ತಷ್ಟೇ, ಆಯ್ತು ಗಾತಿಲ್ಲ. ಇಂಜನ್ ಮುಂದೆ ಇಪ್ಪದಲ್ಲ, ವೈಟ್ ಜಾಸ್ತಿ ಇರುತ್ತೆ ಮುಂದೆ. ಕಡಿಕೆ ಈ ಗಾಡಿ ಅದು ಹೇಳಲ್ಲ ಸ್ಪೆಸಿಫಿಕೇಶನ್ ಎಲ್ಲ ಕಣ್ ಕಣಿ ನೀವೇ. ಮಾರುತಿ ಏಯ್ಟ್ ಹಂಡ್ರೆಡ್ ಬಗ್ಗೆ ಮತ್ತೆಂತಾರು ಹೇಳೋದಂದ್ರೆ ಅಂದರೆ ಓಡಿಸಿ ಕಾಂಬ ಬನ್ನಿ. ಡೆಸ್ಕ್ ಪ್ಲೈನ್ ಡೆಸ್ಕ್, ಶಾಲೆ ಡೆಸ್ಕ್ ಕಣ ಇತ್ತು ಡ್ಯಾಶ್ ಬೋರ್ಡ್ ಎಲ್ಲ. ಮೀಟರ್ ಕಣ ಇದ್ರಾಗೆ ಆ್ಯಕ್ಚುಲಿ ಆಗಳಿಗೆ ಎಂತ ಮಾಡಿರೋ ಹೇಳಿದ್ರೆ ಎ ಸಿ ಗೊತ್ತಿಲ್ಲ ಇದ್ರಾಗೆ. ಎಂತ ಹೇಳಿದ್ರೆ ಏರ್ ಗಾಳಿ ಬರುತ್ತೆ, ಫ್ಯಾನ್ ಫ್ಯಾನ್ ಇದು ಫ್ಯಾನ್ ಸೆಟ್ಟಿಂಗ್ ಎಲ್ಲ ಕಾಲಿಗೆ ಇದಕ್ಕೆಲ್ಲ ಫ್ಯಾನ್ ಎಲ್ಲ ಇತ್ತು. ಇದೆಲ್ಲ ಎಕ್ಸ್ಟ್ರಾ ಸ್ವಿಚ್ ನಮ್ಮದು ಸೆಲ್ಫ್ ಅಲ್ಲ. ಕಡಿಕೆ ಮತ್ತೆಂತಂದ್ರೆ ಮೀಟ್ರ್ ಬನ್ನಿ, ಮೀಟ್ರ್ ತೋರಿಸ್ತೀವಿ. ಇದ್ರ ಡ್ಯಾಶ್ ಹಂಗಿತ್ತು ಕಣಿ ಆಗಳಿನ ಗಣಗೆ ನೂರ ನಲ್ವತ್ತು ಲಾಸ್ಟ್. ಚಿಬದಿ ಫ್ಯೂಯಲು ಮತ್ತು ಹೀಟಿಂಗ್ ಅಷ್ಟೇ, ಅದು ಬಿಟ್ಟರೆ ಮತ್ತೆಂತ ಇಲ್ಲ. ಪೆಟ್ರೋಲ್ ಗಾಡಿ, ಪ್ಯೂರ್ ಪೆಟ್ರೋಲ್ ಗಾಡಿ. ಸ್ಟಾರ್ಟ್ ಮಾಡ್ತೇನೆ, ನಾಯ್ಸ್ ಕೇಳಿಸ್ಕೊಂಡು, ವಾಯ್ಸ್ ವಾಯ್ಸ್ ಸ್ಟಾರ್ಟಿಂಗ್ ಸೌಂಡ್ ಒಂದೇ ಒಂದೇ ಸಾಕು ಸ್ಟಾರ್ಟ್ ಆಗ್ತದೆ. ಮಾರುತಿ ಗೇರ್ ನಾಬ್ ಕಣಿ ಹೆಂಗಿತ್ತು, First gear hand brake release.
ಸ್ವಲ್ಪ ಎಕ್ಸಲೇಟರ್ ಕೊಟ್ಟೆ ಮೂವ್ ಮಾಡು, ಪೆಟ್ರೋಲ್ ಗಾಡಿ ಅಲ್ಲ. ಹಿಂಗೆ ಫುಲ್ ಮ್ಯಾನುವಲಿ ಫೀಲ್ ಆಯ್ತು ಈ ಗಾಡಿ ಓಡಿಸೋದು. ಈಗ ಎಂತಕಂದ್ರೆ ಹೇಳಿದ್ರೆ ನಾವು ಕರೆಕ್ಟ್ ಗಾಡಿ ಓಡಿಸ್ತಾ ಇತ್ತು ಅನ್ನೋ ಫೀಲ್ ಕೊಡುತ್ತೆ. ಅದಕ್ಕೆ ಹೆಚ್ಚಿನ ಜನರ ಗಾಡಿ ಕಲು ಕಾಲ ಮಾರುತಿ ಏಟ್ ಹಂಡ್ರೆಡ್ ತಗೊಂಡ್ರೆ ಕಣೆ. ಮತ್ತೆ ಇದನ್ನು ಟ್ರೋಲ್ ಮಾಡಿ ಹಾಕ್ಬೇಡಿ ಮಾರ, ಮಾರುತಿ ಏಟ್ ಹಂಡ್ರೆಡ್ ಬಗ್ಗೆ ಕೆಟ್ಟದಾಗಿ ಹೇಳಿದೆ ನಾನು ಅನ್ಕೊಂಡು ಹೇಳಿ. ನಾನು ಇಪ್ಪು ಫ್ಯಾಕ್ಟ್ನ ಹೇಳ್ತಿದ್ದೆ. ಅಂದ್ರೆ ಇದ್ರಲ್ಲಿ ಆ ರಾ ಫೀಲ್ ಗೊತ್ತಾಯ್ತು ನಂಗೆ, ಗಾಡಿ ಓಡಿಸ್ತಾ ಇರೋ ಫೀಲ್ ನಮ್ಗೆ ಗೊತ್ತಾಯ್ತು. ಇಂಡಿಯನ್ ರೋಡ್ಸ್ಗೆ ಆಗಲಿನ ಕಾಲದಾಗೆಲ್ಲ ಹಂಗೆ ಮಾಡ್ತಿದ್ರು, ಇಂಡಿಯನ್ ರೋಡ್ಸ್ಗೆ ಅದನ್ನ ಮೇಂಟೈನ್ ಮಾಡಿ ಈಗ ಗಾಡಿ ಯಾವ ಗಾಡಿ ಬೇಕು ಆ ಗಾಡಿನ ಬಿಡ್ತಿದ್ರು ಹಂಗೆ. ತಿಳ್ಕಣಿ ನಮ್ಮ ಗುಂಡ ಇಲ್ಲೇ ನಿಂತಿದ್ದ. ಈ ಗಾಡಿ ಮೈಲೇಜ್ ನಿಮ್ಗೆ ಹೇಳಲ್ಲ, ಅದೇ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಅಲ್ಲಿವರೆಗೂ ಕೊಡುತ್ತೆ. ಓಡಿಸೋರ್ ಮೇಲೆ ಡಿಪೆಂಡ್ ಅದು, ಹ್ಯಾಂಗ್ ಓಡಿಸ್ತಾರೋ ಅದ್ರ ಮೇಲೆ ಡಿಪೆಂಡ್. ಎ ಸಿ ಗೀಸಿ ಎಲ್ಲ ಇದ್ರೆ ಕೇಂಬುಕಿಲ್ಲ, ಫ್ಯಾನ್ ಇತ್ತು ಬಟ್ ಅಷ್ಟು ಕೂಲ್ ಆಗ್ತಿಲ್ಲ. ವಿಂಡೋ ಇಟ್ಕೊಂಡ್ರೆ ನಿಮಗೆ ಲೈಕ್ ಒಂದು. ಈಗ ಈಗ ಜನ್ರೇಷನ್ ಆಗಿ ಇದು ಈ ಗಾಡಿನ ಎಂತ ಮಾಡ್ತಿದ್ರು ಅಂತ ಹೇಳಿದ್ರೆ, ಗಾಡಿ ಕಲುಕ್ಕೋಸ್ಕರ ಈ ಗಾಡಿನ ತಗೊಂತಿದ್ರು. ಎಂತಕ್ಕಂದ್ರೆ ಹೇಳಿದ್ರೆ ಜಾಸ್ತಿ ಅಂತಂದ್ರೆ ನಿಮ್ಗೆ ಇಲ್ಲೇ ಇರುತ್ತೆ ಜಾಸ್ತಿ ಜಜ್ಮೆಂಟ್ ಗೊತ್ತಾಗ್ತದೆ, ಈಸಿ ಆಗುತ್ತೆ. ಇಲ್ಲೇ ಜಜ್ಮೆಂಟ್ ಇರುತ್ತ, ಇಲ್ಲಿಂದ ಇಲ್ಲ ಇಷ್ಟೇ ಸಣ್ಣ ಗಾಡಿ ಅಲ್ಲ, ಜಜ್ಮೆಂಟ್ ಎಲ್ಲ ಕಾಮಕ್ಕೆ ಈಸಿ ಆಯ್ತು ಅನ್ಕೊಂಡು ಹೇಳಿ ಈ ಗಾಡಿನ ಎಲ್ಲರೂ ಸಜೆಸ್ಟ್ ಮಾಡಿ ಇದನ್ನೇ ಸಜೆಸ್ಟ್ ಮಾಡ್ತಾರೆ ಅಂತಂದ್ರೆ ಅದೇ ಕಾರಣಕ್ಕೆ. ಕಾಣಿ ತೂಕಡ್ಸೋದು ಕಾಣಿ ಹಿಂಗೆ ಆ ಫೀಲ್ ಗೊತ್ತಾಗ್ತದೆ, ಪೆಟ್ರೋಲ್ ರಾ ಫೀಲ್. ಮಾರುತಿ ಮೊದಲು ಮಾರುತಿ ಸುಜುಕಿ ಒಟ್ಟಿಗೆ ಇಪ್ಪತ್ತಿತ್ತು ಮಾರುತಿ, ಸಾರಿ ಆಗ ಮಾರುತಿ ಮಾತ್ರ ಇತ್ತು, ಮಾರುತಿ ಸುಜುಕಿ ಒಟ್ಟೆ ಇಪ್ಪದಲ್ಲ, ಕಡೆಗೆ ಒಟ್ಟೆ ಅದು ಕಡೆ ಬೇರೆ. ಈಗ ಮಾರುತಿ ಮಾತ್ರ ಇತ್ತು, ಮಾರುತಿ ಸುಜುಕಿ ಅಲ್ಲ, ಮಾರುತಿ ಏಟ್ ಹಂಡ್ರೆಡ್. ಮಿರರ್ ಇಲ್ಲ, ಈ ಮೇಲ್ ಮಿರರ್ ಕಾಣಕಷ್ಟೆ. ಯಪ್ಪಾ. ಹಾ ಮತ್ತೊಂದು ಮೈನ್ ಹೇಳೋದು ಇಷ್ಟು ನೆನಪಾಯ್ತು ಎಂತಂದ್ರೆ ಹೇಳಿದ್ರೆ, ಈ ಗಾಡೀಲಿ ಪವರ್ ಸ್ಟೇರಿಂಗ್ ಇಲ್ಲ, ನಾನ್ ಪವರ್ ಸ್ಟೇರಿಂಗ್ ಇದೆ. ತಿರುಗಿಸ್ಬೇಕು ತಿರುಗಿಸ್ಬೇಕು ತಿರುಗಿಸ್ಬೇಕು, ನಾನ್ ಪವರ್ ಸ್ಟೇರಿಂಗ್. ಅದಕ್ಕೆ ಬಂದೆ. ಅಷ್ಟೇ ಮನೆ ಅಂತ ಹೇಳ್ತಿಲ್ಲ, ತಪ್ಪು ಮಾಡಿಲ್ಲ, ಏನಕ್ಕೆ ಈ ಥರ ಎಲ್ಲ ಆಗ್ತಿದೆ ಅಂತಂದು ಹೇಳಿ ಒಂದು ಸ್ವಲ್ಪ ಬೇಜಾರತ್ತಷ್ಟೇ. ಏನಕ್ಕೆ ಹೇಳಿದ್ರೆ ಏನೋ ಒಂದು ಮಾಡ್ಕೊಂಡು ಹೊರಟಿರುತ್ತೆ, ನಾವು ಆ ಇಂಟೆನ್ಷನ್ ಆಗಿ ಹೇಳೇ ಇರುವುದಿಲ್ಲ, ಸುಮ್ಮನೆ ಯಾಕೆ ಇದನ್ನ ಇಟ್ಕೊಂಡೆಲ್ಲ ಇದು ಮಾಡ್ತೀರಿ, ಎಳ್ಕೊಂಡು ಹೋತ್ರಿ ಅನ್ಕೊಂಡೇಳಿ ಅಷ್ಟೇ. ನಂದು ಮತ್ತು ಕ್ಯಾಂಡಿ ಕಿಡ್ಡಿಂದ ಏನೇನು ಸಾರ್ಟ್ ಔಟ್ ಇತ್ತು ಅದೆಲ್ಲ ಸಾರ್ಟ್ ಔಟ್ ಮಾಡ್ಕೊಂಡಿತ್ತು, ಏನೇನು ಪ್ರಾಬ್ಲಮ್ಸ್ ಇತ್ತು ಅದೆಲ್ಲ ಹೇಳ್ಕೊಂಡು ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದು. ಬಟ್ ಈ ಅದು I D ಅವರಿಗೆ ಹೇಳ್ತಿದ್ದೆ ನಾನಿದೆ, ನಿಮಗೆ ಇದರಿಂದ ಏನು ದಾನಿ ಬೇಯಿಸ್ಕಂದ್ರೆ ನಿಮ್ಗೆ ಗೊತ್ತಿಲ್ಲ ಎಂತ ಬೇಯಿಸ್ಕಂದ್ರಿ ಬೇಯಿಸ್ಕಣಿ ಅಡ್ಡಿಲ್ಲ. ಅದಕ್ಕೆ ಆ ಗ್ರೂಪಿಗೆ ನೀವೆಲ್ಲ ಸ್ವಲ್ಪ ಸಪೋರ್ಟ್ ಮಾಡ್ತಿದ್ರಲ್ಲ, ಆ ಸಪೋರ್ಟ್ ಮಾಡೋರು ಸ್ವಲ್ಪ ಕಣ್ಕ ಸಪೋರ್ಟ್ ಮಾಡಿ. ಎಂತಕಂದ್ರೆ ಹೇಳಿದ್ರೆ ಅವನು ಮಾಡ್ತಿದ್ದಿದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅದನ್ನ ನೀವು ಒಂದ್ ಸ್ವಲ್ಪ ಆಲೋಚನೆ ಮಾಡ್ಕೊಳ್ಳಿ. ಎಂತಕಂದ್ರೆ ಹೇಳ್ರೆ ಆಕ್ಚುಲಿ ಅವ್ನು ಮಾಡ್ತಿದ್ದು ತಪ್ಪು, ಅವನಿಗೂ ಅದಕ್ಕೂ ಸಂಬಂಧವೇ ಇಲ್ಲ. ಯಾರೋ ಮಿಡ್ಲಾಗ ಏನೋ ಮಾಡ್ತಿದ್ರು ಅದನ್ನ ತಗೊಬಂದು ಇಲ್ಲಿ CONTROVERSY ಮಾಡ್ಕೊಂಡು ಇವನು ಇವನ್ ಬ್ಯಾಡಿ ಇವ್ನು ಬಯಸ್ಕೊಂತಿದ್ದ ಅಷ್ಟೇ. ನಾವಿಬ್ರು ಎಂತ ಗಲಾಟೆ ಇತ್ತು ಅದನ್ನ ಸಾರ್ಟ್ ಔಟ್ ಮಾಡ್ಕೊಂಡಿದ್ದು. ಈಗ ಗಲಾಟೆ ಅಂತ ಆಯಿಲ್ಲ ಆಕ್ಚುಲಿ, ಸ್ವಲ್ಪ ಭಿನ್ನಾಭಿಪ್ರಾಯ ಇದ್ದಿತ್ತು ಇಬ್ರು ಮಧ್ಯೆ, ಅದನ್ನ ನಾವು ಸಾರ್ಟ್ ಔಟ್ ಮಾಡ್ಕೊಂಡಿದ್ವಿ. ಆದ್ರೆ ಇವನಿಗೆ ಎಂತ ವಿಷಯ ಮಿಡ್ಲಾಗೆ ಇವನು ಇವನಿಗೆ ಅಲ್ಲಿದ್ದ ವಿಷಯಕ್ಕೆ ಇವನ್ ತಲೆ ಹೈಕೊಂಡು ಇವನ್ ಗ್ರೂಪನ್ನು ಬಿಲ್ಡ್ ಮಾಡ್ಕೊಂಬಕ್ಕೆ ಇವ ಬೇರೆ ಯಾರ್ದೋ ನೆಪ ಹೇಳ್ಕೊಂಡು ಅವ್ರ ಇಮೇಜ್ನ ಡೌನ್ ಮಾಡೋದು ತಪ್ಪಲ್ವಾ ಅದು? ಹಂಗೆ ಅಷ್ಟೇ. ನಾ ಮಾತಾಡೋದ್ರಲ್ಲಿ ಎಂತಾದ್ರು ತಪ್ಪಿದ್ರೆ ನಂಗೆ ಹೇಳಿ ಡೈರೆಕ್ಟಾಗಿ, ನಾನು ಸರಿ ಮಾಡ್ಕಂತೆ. ನಾನು ಮುನ್ ಮುಂಚಿನೂ ಹಂಗೆ ಹೇಳ್ತಿದ್ದೆ, ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ನೀವು ಹೇಳಿ, ನಾನು ಕರೆಕ್ಟ್ ಮಾಡ್ಕಂತೆ ಅನ್ಕೊಂಡು ಸರಿ ಮಾಡ್ಕಂತೆ. ಈಗ ನಾನು ಮಾತಾಡೋದ್ರಲ್ಲೂ ಏನೂ ತಪ್ಪಿಲ್ಲ ಅಂದೇಳಿ ನಾನು ಅನ್ಕಂತೆ. ಯಾಕಂದ್ರೆ ಹೇಳಿದ್ರೆ ನಂಗೆ ಅನ್ಸತ್ತೆ ನಾನು ಹೇಳಿದೆ, ತಪ್ಪು ಮಾಡಿಲ್ಲ ನಾನು, ಅದಕ್ಕೆ ಈ ವಿಡಿಯೋ ಮಾಡಿ ಹೇಳ್ತಿದ್ದೆ. ಇದ್ರ ಮೇಲೆ ನೀವು ನನ್ನ ಟ್ರೋಲ್ ಮಾಡ್ಕೊ ಅದು ಮಾಡ್ಕೊ ಇದು ಮಾಡ್ಕೊಂಡು ಹೇಳಿದ್ರೆ ಮಾಡ್ಕೊಂಡು, ನಾನೇನು ಮಾಡೋಕ್ಕಾತಿಲ್ಲ. ಯಾಕಂದ್ರೆ ಹೇಳಿದ್ರೆ ನಾನು ಏನೆಲ್ಲ ಉತ್ತರ ಕೊಡ್ಕೆ ಅದೆಲ್ಲ ಆಲ್ರೆಡಿ ಕೊಟ್ಟಿದ್ದೆ. ಇಷ್ಟೇ, ಮತ್ತೆಂತ ಹೇಳೋಕೆ ಇಷ್ಟಪಡೋದಿಲ್ಲ. ನೀವೇನಾದರೂ ಚಾನಲಿಗೆ ಹೊಸಬರಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಬೆಳೆಸ್ಕೊಂಬಂಗಿದ್ರೆ ಬೆಳೆಸಿ. ಬಾಯ್.